ನಗರಸಭೆ ಮಾರಾಟಕ್ಕಿದೆಯಾ ಇಲ್ಲ ಖಾಸಗೀಕರಣ ಆಗ್ತಾ ಇದೆಯಾ? ಖಾಸಗೀಕರಣದ ಹಾದಿಯಲ್ಲಿ ಸಾರ್ವಜನಿಕ ಹಕ್ಕುಗಳ ಬಲಿ. ನಗರಸಭೆ ಪ್ರತಿನಿಧಿಗಳೇ ತೆಗೆಸಿದ್ದ ಈ ಚರಂಡಿಯನ್ನ ಖಾಸಗಿಯವರಿಗೆ ಮುಚ್ಚಲು ಅನುಮತಿ ಕೊಟ್ಟವರ್ಯಾರು? ಮಕ್ಕಳ ಆಟವಾಡುವ ಮೈದಾನದಲ್ಲಿ ಗಾಡಿಗಳ ಸಂಚಾರ, ಸಾರ್ವಜನಿಕರ ದೂರಿನನ್ವಯ ತೆರವು. ನಗರಸಭೆ ಮಾರಾಟಕ್ಕಿದೆಯಾ ಇಲ್ಲ ಖಾಸಗೀಕರಣ ಆಗ್ತಾ ಇದೆಯಾ? ನಗರಸಭೆ ತೆಗೆಸಿದ್ದನ್ನ ಒಬ್ಬ ವ್ಯಕ್ತಿಯ ಲಾಭಕ್ಕೋಸ್ಕರ ಮತ್ತೆ ಹಾಕಿಸಿ ಓಡಾಡಲು ಅನುವು ಮಾಡಿಕೊಟ್ಟಿದ್ದಾರೆ. ಇದು ಯಾವ ನ್ಯಾಯ? ನಗರಸಭೆ ಮಾರಾಟಕ್ಕ? ಖಾಸಗೀಕರಣದ ಹಾದಿಯಲ್ಲಿ ಸಾರ್ವಜನಿಕ ಹಕ್ಕುಗಳ ಬಲಿ. ಸರ್ಕಾರದ ಅಧಿಕಾರ ಜನರ ಸೇವೆಗೋಸ್ಕರ ಆಗಬೇಕೇ ಹೊರತು ಕೆಲವರ ಲಾಭಕ್ಕೋಸ್ಕರ ಅಲ್ಲ. ಇದು ಜನಪ್ರತಿನಿಧಿಗಳ ನಗರಸಭೆನಾ ಇಲ್ಲವಾ ಖಾಸಗಿ ಬಂಡವಾಳಗಾರರ ನೌಕರರ ಸಭೆಯ? ಜನರ ಹಿತವೋ ಅಥವಾ ಯಾರ ಒಂದಿಬ್ಬರ ಲಾಭವೋ? ಮಕ್ಕಳ ಆಟವಾಡುವ ಮೈದಾನದಲ್ಲಿ ಗಾಡಿಗಳ ಸಂಚಾರ, ಸಾರ್ವಜನಿಕರ ದೂರಿನನ್ವಯ ತೆರವು. ನಗರಸಭೆ ಪ್ರತಿನಿಧಿಗಳೇ ತೆಗೆಸಿದ್ದ ಈ ಚರಂಡಿಯನ್ನ ಖಾಸಗಿಯವರಿಗೆ ಮುಚ್ಚಲು ಅನುಮತಿ ಕೊಟ್ಟವರ್ಯಾರು?
Hudco Media ಅಕ್ರಮಗಳ ಬೆನ್ನತ್ತಿ ನ್ಯಾಯದ ಹಾದಿಯಲ್ಲಿ ಧೈರ್ಯದ ಹೆಜ್ಜೆ.